ರಾಧೇಯನೊಂದಿಗೆ ಸಿಂಹಾಸನವನ್ನು ಹಂಚಿಕೊಳ್ಳಬೇಕೆಂಬುದು ನನಗೆ ಆಸೆಯಿತ್ತು. ಅವನಿಲ್ಲದ ಸಿಂಹಾಸನ ನನಗೇಕೆ? ಅವರಾರೂ ಇಲ್ಲದಾಗ ನಾನೊಬ್ಬನೇ ಹೇಡಿಯಂತೆ ಜೀವ ಉಳಿಸಿಕೊಳ್ಳಲೇ? ಹಾಗೆ ಮಾಡಿದರೆ ಲೋಕವು ನನ್ನನ್ನು ಸಮಯ ಸಾಧಕ, ಕೃತಜ್ಞ ಎನ್ನದೆ? ನಾನು ಬಗೆ ಬಗೆಯ ಪಾಪಗಳನ್ನು ಮಾಡಿದ್ದೇನೆ, ಆದರೆ ಕೃತಜ್ಞ ಎಂದು ಎನ್ನಿಸಿಕೊಳ್ಳ ಬಯಸುವುದಿಲ್ಲ. ಕಳೆದುಕೊಂಡಿರುವುದನ್ನೆಲ್ಲ ಪುನಃ ಪಡೆಯುವ ಏಕೈಕ ದಾರಿಯೆಂದರೆ ನಾನು ಅವರಿರುವ ಸ್ವರ್ಗಕ್ಕೆ ಹೋಗುವುದು. ಇದು ರಣರಂಗದಲ್ಲಿ ಸಾಯುವುದರಿಂದ ಮಾತ್ರ ಸಾಧ್ಯ. ನನಗಾಗಿ ದುಃಖಿಸಬೇಡ. ರಾಧೇಯನು ಸತ್ತ ಮೇಲೆ ನನ್ನೊಳಗಿನ ಯಾವುದೋ ತಂತು ಕಡಿದು ಹೋಗಿದೆ. ಅವನು ತನ್ನ ಸರ್ವಸ್ವವನ್ನೂ ನನಗಾಗಿ ತ್ಯಾಗ ಮಾಡಿದವನಲ್ಲವೇ? ಅವನಿಲ್ಲದೆ ನಾನು ಹೇಗೆ ಬದುಕಿ ಉಳಿಯಲಿ? ವೀರನಂತೆ ಸತ್ತು ಅವನಿರುವಲ್ಲಿಗೆ ಹೋಗುತ್ತೇನೆ. ನನ್ನನ್ನು ಅರ್ಥ ಮಾಡಿಕೋ ಆಚಾರ್ಯ, ನಿನ್ನ ಮಾತನ್ನು ಕೇಳಲಿಲ್ಲವೆಂದು ಬೇಸರಿಸಬೇಡ ಎಂದಷ್ಟೇ ಹೇಳಿ ದುರ್ಯೋಧನನು ಸುಮ್ಮನಾದನು. ಕೃಪಾಚಾರ್ಯ, ಆಹಾ, ಮಹಾತ್ಮನಾದ ರಾಧೇಯನ ಸಾವು ಇದ್ದಕ್ಕಿದ್ದಂತೆ ದುರ್ಯೋಧನನನ್ನೂ ಇಷ್ಟೊಂದು ಮೃದುಗೊಳಿಸಿಬಿಟ್ಟಿದೆಯಲ್ಲ ಎಂದು ಆಶ್ಚರ್ಯಪಟ್ಟು ಮತ್ತೇನೂ ಹೇಳದೆ ಸುಮ್ಮನಾದನು. ಯುದ್ಧವನ್ನು ಗೆಲ್ಲುವುದು ಹೇಗೆ? ಮುಂದಿನ ಸೇನಾನಾಯಕರು ಯಾರಾಗಬಹುದು ಎಂದು ಎಲ್ಲರೂ ಯೋಚಿಸತೊಡಗಿದರು. ಕೌರವರ ಕಡೆ ಅಳಿದುಳಿದಿದ್ದ ಬಹಳಷ್ಟು ಮಂದಿ ಸರಸ್ವತಿ ನದಿಯ ಕೆಂಪು ನೀರಿನಲ್ಲಿ ತಮ್ಮ ತಮ್ಮ ಪ್ರಾತಃ ವಿಧಿಗಳನ್ನು ಪೂರೈಸಿಕೊಂಡು ರಾಜನು ಮುಂದೇನು ಮಾಡಬೇಕೆಂದು ಹೇಳುವನೋ ಎಂದು ಎಲ್ಲರೂ ಕಾಯುತ್ತಿದ್ದರು. ಜ್ವರದಂತೆ ಉರಿಯುತ್ತಿದ್ದ ಅವರ ಮೈಗಳನ್ನು ತಣ್ಣೀರು ತಂಪು ಮಾಡಲಾಗಿರಲಿಲ್ಲ. ನದಿ ತೀರಕ್ಕೆ ಹೋಗಿ ಅಶ್ವತ್ಥಾಮನ ಬಳಿಗೆ ಬಂದ ದುರ್ಯೋಧನನು, ನೀನು ನಮ್ಮೆಲ್ಲರಲ್ಲೂ ವಿವೇಕಿಯಾದವನು, ಸೈನ್ಯಾಧಿಪತಿ ಯಾರಾಗಬೇಕೆಂದು ಹೇಳು ಎನ್ನಲು ಅಶ್ವತ್ಥಾಮನು, ಮಹಾವೀರನು ನಿನ್ನ ಮೇಲೆ ಪ್ರೀತಿಯುಳ್ಳವನೂ ಆದ ಶಲ್ಯನೇ ಈಗ ಸೇನಾ ನಾಯಕನಾಗಲು ಅರ್ಹನು. ಅವನನ್ನು ಆರಿಸಿದರೆ ನೀನು ಯುದ್ಧವನ್ನು ಗೆದ್ದರೂ ಗೆಲ್ಲಬಹುದು ಎಂದನು. ಶಲ್ಯನ ಬಳಿಗೆ ಕೈಜೋಡಿಸಿಕೊಂಡು ಬಂದು ವಿನಯದಿಂದ ದುರ್ಯೋಧನನು, ಮಾಮ, ನಾನು ನಿನ್ನನ್ನು ನಮ್ಮ ಸೈನ್ಯಾಧಿಪತಿಯಾಗಿ ನಮ್ಮನ್ನು ವಿಜಯದೆಡೆಗೆ ನಡೆಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ ಎಂದನು. ತುಂಬ ಸಂತೋಷದಿಂದ ಶಲ್ಯನು, ನಾನಿದನ್ನು ತುಂಬ ಸಂತೋಷದಿಂದ ಒಪ್ಪಿಕೊಳ್ಳುವೆ. ನಿನ್ನೆ ರಾಧೇಯನಿಗೂ ಅರ್ಜುನನಿಗೂ ದ್ವಂದ್ವ ನಡೆಯುವ ಮುನ್ನ ತಾನು ಸತ್ತರೆ ಏನು ಮಾಡುವೆ ಎಂದು ನನ್ನನ್ನು ಕೇಳಿದನು. ಅದು ಅಸಾಧ್ಯವೆಂದು ಹೇಳಿ, ಒಂದು ವೇಳೆ ಹಾಗೆ ಆದರೆ ಅವನ ಸಾವಿನ ಸೇಡನ್ನು ಕೃಷ್ಣಾರ್ಜುನರನ್ನು ಕೊಲ್ಲುವ ಮೂಲಕ ತೀರಿಸಿಕೊಳ್ಳುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ. ನಾನು ಕಂಡ ಮಹೋನ್ನತ ವ್ಯಕ್ತಿಗಳಲ್ಲಿ ಒಬ್ಬನಾದ ಅವನಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕಾಗಿದೆ. ಆದ್ದರಿಂದ ನಾನು ಸೈನಾಧಿಪತ್ಯವನ್ನು ವಹಿಸಿಕೊಳ್ಳುತ್ತೇನೆ. ದುರ್ಯೋಧನ, ಯುದ್ಧವನ್ನು ನಾನು ಗೆದ್ದುಕೊಡುವೆ ಅಥವಾ ರಣರಂಗದಲ್ಲಿ ಪ್ರಾಣ ಬಿಡುವೆ ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.